ಸಂಸದ ಶೆಟ್ಟರ್ ಅವರಿಗೆ ಪತ್ರ ಬರೆದು ಕ್ರಮದ ಭರವಸೆ ನೀಡಿದ ರೈಲ್ವೆ ಜನರಲ್ ಮ್ಯಾನೇಜರ್. ಎಸ್ ವೀಕ್ಷಕರೇ, ರಾಮದುರ್ಗ ಪಟ್ಟಣಕ್ಕೆ ರೈಲ್ವೆ ಸಂಪರ್ಕ ಕಲ್ಪಿಸುವಂತೆ ಆಗ್ರಹಿಸಿ 2 ದಶಕಗಳಿಂದ ನಿರಂತರ ಹೋರಾಟ ನಡೀತಾ ಇದೆ. ಲೋಕಾಪುರದಿಂದ ರಾಮದುರ್ಗ, ಸೌದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಿಸುವಂತೆ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ, ಬಾಗಲಕೋಟೆ ಚಲೋ ಮತ್ತು ಪತ್ರ ಚಳವಳಿ ಮೂಲಕ ನಿರಂತರ ಹೋರಾಟ ನಡೆಯುತ್ತಿದೆ. ಹೋರಾಟದ ಜೊತೆ ಜೊತೆಗೆ ರಾಜ್ಯ ರೈಲ್ವೆ ಮಂತ್ರಿ V Somanna, railway general manager Mukul Sharan Mathur, Belagavi ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಭೇಟಿಯಾಗಿ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯು ಹಲವಾರು ಬಾರಿ ಮನವಿ ಸಲ್ಲಿಸಿತ್ತು. ಇದನ್ನೆಲ್ಲ ಮನಗಂಡು ಸಂಸದ ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯಲ್ಲಿ ರೈಲ್ವೆ ಜನರಲ್ ಮ್ಯಾನೇಜರ್, ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಕಾಜಿ ಮತ್ತು ರಾಮದುರ್ಗ ರೈಲು ಹೋರಾಟ ಸಮಿತಿ ಮುಖಂಡರ ಸಭೆ ನಡೆಸಿ ಲೋಕಾಪುರ ಟು ಧಾರವಾಡ ಮಾರ್ಗ ಅನುಮೋದನೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಲು railway general manager Mukul Sharan Mathur ಅವರಿಗೆ ಸಭೆಯಲ್ಲಿ ನಿರ್ದೇಶನ ನೀಡಿದ್ದರು. ಮುಂದುವರೆದು ಇದೇ ನವೆಂಬರ್ 6ರಂದು ಲೋಕಾಪುರ ಟು ಧಾರವಾಡ ಯೋಜನೆಗೆ ಅನುಮೋದನೆ ಕುರಿತು ಸಂಸದ ಶೆಟ್ಟರ್ ಅವರು ರೈಲ್ವೆ ಜನರಲ್ ಮ್ಯಾನೇಜರ್ಗೆ ಪತ್ರ ಬರೆದಿದ್ದರು. ಸಂಸದರ ಪತ್ರಕ್ಕೆ ಪ್ರತಿಕ್ರಿಯಿಸಿ ಹಿಂಬರಹ ನೀಡಿದ railway general manager Mukul Sharan Mathur ಅವರು 1660.70 ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಲೋಕಾಪುರ ಟು ಧಾರವಾಡ ನೂತನ ರೈಲ್ವೆ ಮಾರ್ಗಕ್ಕೆ 2019ರಲ್ಲಿ ಸಮೀಕ್ಷೆ ನಡೆಸಿ ರೈಲ್ವೆ ಮಂಡಳಿಗೆ ವರದಿ ಸಲ್ಲಿಸಲಾಗಿತ್ತು. ರೈಲ್ವೆ ಮಂಡಳಿಯು ಕಾರಣಾಂತರಗಳಿಂದ ಈ ಪ್ರಸ್ತಾವನೆಯನ್ನ ಸ್ಥಗಿತಗೊಳಿಸಿತ್ತು. ಪ್ರಸ್ತುತ ಲೋಕಾಪುರ ಮತ್ತು ಧಾರವಾಡ ನಡುವೆ ರಾಮದುರ್ಗ, ಸೌದತ್ತಿ ಮೂಲಕ ಹೊಸ ರೈಲು ಮಾರ್ಗಕ್ಕಾಗಿ ಹೊಸ ಸಂಚಾರ ಅಧ್ಯಯನ ನಡೆಸುವ ಪ್ರಸ್ತಾವನೆಯು ಪ್ರಕ್ರಿಯೆಯಲ್ಲಿದೆ ಮತ್ತು ಹೊಸ ಅಧ್ಯಯನ ಪೂರ್ಣಗೊಂಡ ನಂತರ ಅನುಮೋದನೆಗಾಗಿ ರೈಲ್ವೆ ಮಂಡಳಿಗೆ ವರದಿಯನ್ನು ಸಲ್ಲಿಸಲಾಗುತ್ತದೆ ಎಂದು ಅವರು ಭರವಸೆ ನೀಡಿದರು. ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯು ಹರ್ಷ ವ್ಯಕ್ತಪಡಿಸಿ ಸಂಸದ ಜಗದೀಶ್ ಶೆಟ್ಟರ್ ಅವರ ಈ ನಿರಂತರ ಮತ್ತು ಪ್ರಾಮಾಣಿಕ ಪ್ರಯತ್ನಕ್ಕೆ ಯಲ್ಲಮ್ಮ ದೇವಿಯ ಸರ್ವ ಭಕ್ತರ ಪರವಾಗಿ ಮತ್ತು ರಾಮದುರ್ಗ ಹಾಗೂ ಸೌದತ್ತಿ ತಾಲೂಕಿನ ಜನತೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದೆ. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.